ಪಂಚಮಸಾಲಿ ಹೋರಾಟ ಕವಲು ದಾರಿಯಲ್ಲ, ಯಾರೂ ಸಹ ಹೋರಾಟದ ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡಬಾರದು ಎಂದು ಮಾಜಿ ಶಾಸಕ ಎಚ್ ಎಸ್ ಶಿವಶಂಕರ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ನಾಯಕರು ಸರ್ಕಾರವನ್ನ ಬಡಿದೆಬ್ಬಿಸುವ ಕೆಲಸ ಮಾಡಬೇಕು, ಸಮಾಜದ ಒಳಿತಿಗಾಗಿ ಎಲ್ಲರೂ ಒಗ್ಗೂಡಬೇಕೆಂದ ಅವರು, ಸಮಾಜದ ಟು ಎ ಮೀಸಲಾತಿ ಪಡೆಯುವ ಉದ್ದೇಶ ಮುಖ್ಯ ಎಂದರು. ಯಾರು ಕೂಡ ಹೋರಾಟದ ತೀಕ್ಷ್ಣತೆಗೆ ತಣ್ಣೀರು ಎರಚಬಾರದು ಎಂದರಲ್ಲದೆ, ಶ್ರೀಗಳು ಯಾವ ಹೋರಾಟದ ನಾಯಕರ ಪರ ಅಲ್ಲ, ಶ್ರೀಗಳು ನಿರಂತರ ಹೋರಾಟ ಮಾಡುತ್ತಿದ್ದಾರೆ. ಕೆಲವರು ಶ್ರೀಗಳ ಮೇಲೆ ಆರೋಪ ಮಾಡಿದರು, ಶ್ರೀಗಳು ಪೀಠ ಬಿಟ್ಟು ನಿರಂತರ ಹೋರಾಟ ಮಾಡುತ್ತಿದ್ದಾರೆ. ಶ್ರೀಗಳ ಬಗ್ಗೆ ಅಪನಂಬಿಕೆ ಬೇಡ, ಶ್ರೀಗಳಿಗೆ ಸಮಾಜದ ಕಳಕಳಿ ಇದೆ ಎಂದರು. ಯುವ ಮುಖಂಡರಾದ ಮಾಜಿ ಮೇಯರ್ ಬಿಜಿ ಅಜಯ್ ಕುಮಾರ್ ಮಾತನಾಡಿ, ಸಮಾಜದ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಕರೆ ನೀಡಿದರು.
ಸುದೀರ್ಘವಾಗಿ ಸಮಾಜ ಬಾಂಧವರಿಗೆ ಮತ್ತು ಸರ್ಕಾರಕ್ಕೆ ವಿಚಾರಗಳನ್ನು ಮುಟ್ಟಿಸಿದ್ದಾರೆ. ನಾನಾದರೂ ಇಷ್ಟೇ, ಇವತ್ತು ಪತ್ರಿಕೆಯಲ್ಲಿ ನಾನು ನೋಡಿದೆ, ಪಂಚಮಸಾಲಿ ಹೋರಾಟ ಕವಲುದಾರಿ ಅಂತಂತ ಹೇಳಿ ತಾವು ಬರೆದಿದ್ದೀರಿ ಪತ್ರಿಕೆಯಲ್ಲಿ ಪತ್ರಿಕೆಯಲ್ಲಿ. ಇವತ್ತು ನಾನು ಹೇಳೋದಿಷ್ಟೇ, ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡಂಥ ಎಲ್ಲ ನಾಯಕರುಗಳಿಗೆ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಈ ಹೋರಾಟದ ದಿಕ್ಕನ್ನು ತಪ್ಪಿಸುವ ಕೆಲಸ ಯಾರೂ ಮಾಡಬೇಡಿ. ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ congress ಇನ ನಾಯಕರು ಬಿ ಜೆ ಪಿ ಸರ್ಕಾರದ ವಿರುದ್ಧ ಸಾಕಷ್ಟು ಮಾತನಾಡಿದ್ದೀರಿ. ಈಗ congress ಸರ್ಕಾರ ಇದೆ, ಬಿ ಜೆ ಪಿಯ ನಾಯಕರುಗಳು ಸರ್ಕಾರದ ಬಡಿದೆಬ್ಬಿಸಲಿಕ್ಕೆ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇದನ್ನು ವೈಯಕ್ತಿಕವಾಗಿ ಯಾರೂ ತಗೋಬೇಡ್ರಿ. ಸಮಾಜದ ಒಳಿತಿಗಾಗಿ ಹೋರಾಟದಲ್ಲಿ ಪಾಲ್ಗೊಂಡಂಥ ವಿಚಾರವಾಗಿ ತಾವೆಲ್ಲರೂ ಇದನ್ನು ಪರಿಗಣಿಸಬೇಕು. ಯಾರೇ ಏನೇ ಮಾತನಾಡಿದರೂ ಕೂಡ ಸಮಾಜದ ಟು ಎ ಮೀಸಲಾತಿ ಪಡೀಲಿಕ್ಕೆ ಅನ್ನುವ ಉದ್ದೇಶ ಇರ್ತದೆ ಹೊರತು ವೈಯಕ್ತಿಕ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡೋದು ಸರಿಯಲ್ಲ. ಹಾಗಾಗಿ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೇನೆ, ಈ ಹೋರಾಟದ ತೀಕ್ಷ್ಣತೆಗೆ ತಣ್ಣೀರು ಎರಚಬೇಡ್ರಿ, ಹೋರಾಟದಲ್ಲಿ ಪಾಲ್ಗೊಳ್ಳಿ. ಸ್ವಾಮೀಜಿಯವರು ಯಾವ ಸಮಾಜದ ಯಾವ ನಾಯಕರ ಪರವಾಗಿ ಅಲ್ಲ, ಪೀಠ ಇರೋದು ಸಮಾಜದ ಬಂಧುಗಳ ಪರವಾಗಿ, ಸಮಾಜಕ್ಕಾಗಿ. ಸ್ವಾಮೀಜಿಯವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಏನು ಸ್ವಾಮೀಜಿಗಳ ಮೇಲೆ ಕೆಲವರು ಆಪಾದನೆ.
ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ಕರ್ನಾಟಕ ರಾಜ್ಯದ ಎಲ್ಲ ಪಂಚಮಸಾಲಿ ಯುವ ಘಟಕದ ಯುವಕರುಗಳು ಎಲ್ಲ ಟ್ಯಾಕ್ ಎಲ್ಲರೂ ತಾವು ಟ್ರ್ಯಾಕ್ಟರ್ಗಳ ಮೂಲಕ ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಪಂಚಮಸಾಲಿ ಸಮಾಜದ ಎಲ್ಲ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ಅದೇ ರೀತಿ ಹಿಂದಿನಿಂದನೂ ಏನು ಇದು ಏಳ ಏಳನೇ ಹಂತದ ಹೋರಾಟವನ್ನು ಏನು ಮಾಡ್ತಾ ಇದ್ದೀವಿ, ಈ ಮೊದಲನೇ ಹಂತದಿಂದನೂ ಏನು ಜೊತೆಗಿದ್ದಂಥವ್ರು ಈಗೇನು ಯಾವುದೋ ಕಾರಣದಿಂದ ತಾವು ಹಿಂದೆ ಉಳಿದಿದ್ದೀರಿ. ಇದು ಸಮಾಜ, ನಮ್ಮ ಸಮಾಜ, ಈ ಸಮಾಜದಲ್ಲಿ ಹುಟ್ಟಿದೀವಿ ನಾವು, ಇದರ ಋಣ ತೀರಿಸ್ಬೇಕಾಗಿದೆ. ಅಧಿಕಾರ ಶಾಶ್ವತ ಅಲ್ಲ. ಸಮಾಜಕ್ಕೆ ನಾವು ಮೀಸಲಾತಿ ಕೊಡಿಸಿದ್ವಿ ಅಂದರೆ ನಾಳೆ ಹುಟ್ಟೋಂಥ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳುಗಳು ನಿಮ್ಮ ಫೋಟೋ ಹಾಕೊಂಡು ಪೂಜೆ ಮಾಡ್ತಾರೆ. ಇಂಥವ್ರು ನಮಗೆ ನಾವು ಹೆಂಗೆ ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯ ಕೊಡಿಸಿದ್ರು ಅಂತೇಳಿ ಫೋಟೋ ಹಾಕೊಳ್ತೀವಿ, ಆ ಥರ ಒಂದು ಪುಣ್ಯದ ಕೆಲಸವನ್ನು ನಾವೆಲ್ಲ ಒಟ್ಟಾಗಿ ಸೇರಿ ಮಾಡೋಣ. ಟು ಎ ಮೀಸಲಾತಿ ಪಡ್ಕೊಂಡು ನಮ್ಮ ಜನಾಂಗದ ಋಣವನ್ನು ತೀರಿಸೋಣ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಬಾಲ್ ಪಾಲ್ಗೊಳ್ರಿ ಅಂತೇಳಿ.